ಐನಾಪೂರ ಪಿಕೆಪಿಎಸ್ ಜಿಲ್ಲೆಯಲ್ಲಿ ಅಗ್ರಗಣ್ಯ ಸಂಸ್ಥೆಯಾಗಿದ್ದು ರಾಜ್ಯಕ್ಕೆ ಅಗ್ರಗಣ್ಯವಾಗಿಸುವ ಇಚ್ಛೆ, ಅಧ್ಯಕ್ಷ ತಮ್ಮಣ್ಣ ಪಾರಶೆಟ್ಟಿ ಅಭಿಮತ. ಶತಮಾನೋತ್ಸವ ಆಚರಿಸಿಕೊಂಡ ಈ ಸಂಸ್ಥೆಯು ಪ್ರಗತಿ ಪಥದಲ್ಲಿ ದಾಪುಗಾಲು ಹಾಕುತ್ತಾ ಪ್ರಸಕ್ತ ವರ್ಷ ಶೇಕಡಾ ಇಪ್ಪತ್ತು ಡಿವಿಡೆಂಡ್ ನೀಡಿ ಸುಮಾರು ಒಂದು ಕೋಟಿ ಲಾಭಾಂಶದೊಂದಿಗೆ ಜಿಲ್ಲೆಯಲ್ಲಿ ಅಗ್ರಗಣ್ಯ ಸ್ಥಾನ ಪಡೆದಿದ್ದು ಹೆಮ್ಮೆಯ ಸಂಗತಿಯಾಗಿದೆ. ಮುಂದಿನ ದಿನಮಾನಗಳಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆಯುವ ಹೆಬ್ಬಯಕೆ ಹೊಂದಿದ್ದೇವೆ. ಸಿಬ್ಬಂದಿ ವರ್ಗದ ಪ್ರಾಮಾಣಿಕ ಸೇವೆ ಹಾಗೂ ಸಂಘದ ಸದಸ್ಯರ ಸಹಕಾರದಿಂದಾಗಿ ಸಹಕಾರಿಯು ಪ್ರಗತಿ ಕಾಣುತ್ತಾ ಬಂದಿದೆ ಎಂದು ಐನಾಪುರ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷ ತಮ್ಮಣ್ಣ ಶಿವಗೌಡ ಪಾರಶೆಟ್ಟಿ ಹೇಳಿದ್ದಾರೆ. ಅವರು ರವಿವಾರ ದಿನಾಂಕ ಹದಿನಾಲ್ಕರಂದು ಪಟ್ಟಣದ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಒಂದು ನೂರ ಇಪ್ಪತ್ತನೇ ವಾರ್ಷಿಕ ಮಹಾಸಭೆಯನ್ನುದ್ದೇಶಿಸಿ ಮಾತನಾಡುತ್ತಿದ್ದರು. ಸಹಕಾರಿಯಲ್ಲಿ ಒಟ್ಟು ಮೂರು ಸಾವಿರದ ಮೂರುನೂರ ನಲವತ್ನಾಲ್ಕು ಸದಸ್ಯರಿದ್ದು ಷೇರು ಬಂಡವಾಳ ಎರಡು ಕೋಟಿ ಎಪ್ಪತ್ತು ಲಕ್ಷ ಇದೆ. ಇಪ್ಪತ್ತೊಂದು ಕೋಟಿ ಐವತ್ತು ಲಕ್ಷ ರೂಪಾಯಿಗಳ ಠೇವು ಹೊಂದಿದ್ದು ದುಡಿಯುವ ಬಂಡವಾಳ ಐವತ್ತೆರಡು ಕೋಟಿ ಎಪ್ಪತ್ತು ಲಕ್ಷ ಹೊಂದಿದೆ. ಇನ್ನು ಮೂವತ್ಮೂರು ಕೋಟಿ ನಲವತ್ನಾಲ್ಕು ಲಕ್ಷ ರೂಪಾಯಿಗಳ ಸಾಲ ವಿತರಿಸಿದ್ದೇವೆ. ಒಂದು ಕೋಟಿ ಲಾಭವಾಗಿದೆ. ನಮ್ಮ ಸಂಘದಿಂದ ಶೂನ್ಯ ಬಡ್ಡಿ ದರದಲ್ಲಿ ಅಲ್ಪಾವಧಿ ಬೆಳೆ ಸಾಲ, ಶೇಕಡಾ ಹನ್ನೆರಡು ಪಾಯಿಂಟ್ ಐದರ ದರದಲ್ಲಿ ವಾಹನ ಸಾಲ ಮತ್ತು ಮಧ್ಯಮಾವಧಿ ಸಾಲ, ಶೇಕಡಾ ಮೂರರ ದರದಲ್ಲಿ ಟ್ರ್ಯಾಕ್ಟರ್ ಸಾಲ, ಶೇಕಡಾ ಹನ್ನೆರಡು ಪಾಯಿಂಟ್ ಐದರಲ್ಲಿ ನೂತನ ಕಟ್ಟಡ ಸಾಲ, ಶೇಕಡಾ ಹದಿನೈದರಲ್ಲಿ ಬಳಕೆ ಸಾಲ, ಶೇಕಡಾ ಹನ್ನೆರಡರಲ್ಲಿ ಸ್ವಸಹಾಯ ಸಂಘದ ಸಾಲ, ಶೇಕಡಾ ಎಂಟು ಪಾಯಿಂಟ್ ಐದರಲ್ಲಿ ಬಂಗಾರ ಸಾಲ ಹಾಗೂ ಶೇಕಡಾ ಹನ್ನೊಂದು ಪಾಯಿಂಟ್ ಐವತ್ತರ ದರದಲ್ಲಿ ಆಸ್ತಿ ಅಡಮಾನ ಸಾಲ ನೀಡುತ್ತಿದ್ದು, ಪ್ರಸ್ತುತ ವರ್ಷದಲ್ಲಿ ಮರಣ ಹೊಂದಿದ ಸದಸ್ಯರಿಗೆ ಐದು ಸಾವಿರ ರೂಪಾಯಿ ವಿಮೆ ಹಾಗೆ ಮಹಿಳೆಯರಿಗಾಗಿ ವಿಶೇಷ ಸಾಲ ನೀಡುವುದಾಗಿ ಮತ್ತು ಮುಂದಿನ ದಿನಮಾನದಲ್ಲಿ ಅಮೂಲಾಗ್ರ ಬದಲಾವಣೆ ತಂದು ಇನ್ನೂ ಹೆಚ್ಚಿನ ಪ್ರಗತಿ ಸಾಧಿಸುತ್ತೇವೆ ಎಂದರು.
ಈ ಪಿ ಕೆ ಪಿ ಎಸ್ ವರ್ಷದಿಂದ ವರ್ಷಕ್ಕೆ ದಾಪುಗಾಲ ಹಾಕೊಂಡು ಹೋಗ್ತಾ ಇದೆ. ನಮಗೊಂದು ಆಸೆ ಯಾಕಪ್ಪ ಅಂದ್ರೆ, ನಮ್ಮ ಪಿ ಕೆ ಪಿ ಎಸ್ ನಮ್ಮ ಜಿಲ್ಲಾದಾಗ ಮೊದಲನೇ ಸ್ಥಾನ ಆಗೋದು ಆಸೆ ಇಲ್ಲ, ರಾಜ್ಯದಾಗ ಆಗ್ಬೇಕಂತ ಐತಿ. ಅದಕ್ಕೆ ನಿಮ್ಮ ಸಹಕಾರ ಮತ್ತು ನಮ್ಮ ಸದ ನಿರ್ದೇಶಕರ ಉತ್ಸಾಹ ಎರಡೂ ಕೂಡಿದು ಅದು ಆತೈತಿ. ಮತ್ತು ನಮ್ಮ ಸಿಬ್ಬಂದಿ ಪ್ರಾಮಾಣಿಕ ಸೇವೆ ಇವೆಲ್ಲ ಸೇರಿ ರಾಜ್ಯದಾಗ ನಂಬರ್ ಒನ್ ಆತಿ. ಯಾಕಪ್ಪ ಅಂದ್ರೆ ಯಾರು ಯಾರು ಹೋಗ್ಬೇಡ್ರಿ, ಮಳಿಗೆ ಎದ್ದು ಹೋಗೋ ಮಂದಿ ಅಲ್ಲಿ ನಮ್ಮ ಐನಾಪುರದ.
ಅವಮಾನ ಮಾಡಕ್ ಹೋಗ್ಬೇಡ್ರಿ. ಮಾಡಿದ್ರು ನಾವು. ಅಂದ್ರ ಇದು ಆರಂಭ ಅಷ್ಟ. ಮುಂದಿನ ವರ್ಷ ಒಂದು ಕೋಟಿ ಒಳಗೆ ಏನ್ ಬರಂಗಿಲ್ಲ, ಒಂದು ಕೋಟಿ ನಲ್ವತ್ತು ಲಕ್ಷ ಅಂತ ನಾವು ವಿಚಾರ ಇಟ್ಕೊಂಡದ್ದು. ಅದಕ್ಕಿಂತ ಹೆಚ್ಚಿಗೆ ಲಾಭ ಮಾಡುವಂತ ಯೋಜನೆ ಮಾಡ್ಕೊಂಡದು. ಆ ನಿಟ್ಟಿನಲ್ಲಿ ಮುಂದುವರಿಯಾಗ್ತದೆ. ಮತ್ತೊಂದು ಅಂದ್ರೆ ಎರಡ್ ಸಾವಿರ ರೂಪಾಯಿ, ತೊಂಬತ್ತಾರರಿಂದ ನೂರು ತನಕ ಅಂತಂದ್ರೆ ಅದ್ರ ಮ್ಯಾಲ ತಗೊಂಡ್ರ ಮೂರು ಸಾವಿರ ರೂಪಾಯಿ. ಇದು ಸದಸ್ಯರ ಮಕ್ಕಳಿಗೆ ಅಷ್ಟ. ನನ್ನ ಮೊಮ್ಮಕ್ಕಳಿಗೆ ಕೊಡ್ರಿ, ಮರಿಮಕ್ಕಳದಾರ ಇಲ್ಲ. ಮತ್ತೊಂದಪ್ಪ ಅಂದ್ರೆ ಅಪಘಾತ ವಿಮೆ ಅಂತ ಹೇಳಿ ಮಾಡತ್ತದು. ಸದಸ್ಯರಿಂದ ಮೂವತ್ತ್ ಮೂರು ರೂಪಾಯಿ ತಗೋತು, ಉಳಿದ ಹಣ ನಮ್ಮ ಸಂಘದಿಂದ ಹಾಕ್ತು. ಎರಡು ಲಕ್ಷ ರೂಪಾಯಿ ವಿಮಾ ಯೋಜನೆ ಐತೆ ಅಪಘಾತ ಅಷ್ಟ. ಮತ್ತೊಂದು ಯಾವ್ದಿಲ್ಲ. ಮುಂದಿನ ಡೀಟೇಲ್ಸ್ ನಮ್ಮ ಬ್ಯಾಂಕ್ ಬಂದು ತಿಳ್ಕೊಬೇಕು. ಮತ್ತು ಅದಕ್ಕೆ ಪೊಲೀಸ್ ಸಾಕ್ಪತ್ರ ಕಂಪಲ್ಸರಿ. ನಮ್ಮ ಮನ್ಯಾಗ ಹಂಗ ರೊಟ್ಟಿ ಮಾಡುವ ಅಂತ ನಾವು ಎಲ್ಲಾರಿಗೆ ಹನ್ನೆರಡು ಹನ್ನೆರಡುವರೆ ಪರ್ಸೆಂಟ್ ಲೋನ್ ಕೊಟ್ಟು, ಮಹಿಳಾ ಸದಸ್ಯರು ಇರ್ಬೇಕು, ಅವರ ಲೋನ್ ಮಾಡ್ರಿ ಅಂದ್ರೆ ಹತ್ತುವರೆ ಪರ್ಸೆಂಟ್ ಕೊಡ್ತು ಅಂತ ಹೇಳಿದ್ರು ಮಹಿಳಾ ಸದಸ್ಯರಿಗೆ ಅಷ್ಟ. ಮತ್ತು ಈಗ ಆತ್ರಿ ಮತ್ತ.
ಇದೇ ಸಂದರ್ಭದಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಅಪ್ಪಾಸಾಬ್ ಪಾಟೀಲ್, ವಕೀಲರಾದ ರಾಜೇಂದ್ರ ಪೋತ್ದಾರ್, ಅಣ್ಣಾಸಾಬ್ ಡೂಗಣ್ಣವರ್, ಪ್ರವೀಣ್ ಕುಲಕರ್ಣಿ, ಕುಮಾರ್ ಅಫರಾಜ್, ರಾಕೇಶ್ ಕಾರ್ಚಿ, ಅನ್ನೀಶ್ ಅಫರಾಜ್, ಅಡಿವೆಪ್ಪ ಮಾದರ್, ಲಕ್ಷ್ಮೀಬಾಯಿ ರೆಡ್ಡಿ ಖೋತ್, ವರ್ಷಾ ಪಾಟೀಲ್, ಸಿದ್ದಪ್ಪ ಕವಟಗೊಪ್, ದರಪ್ಪ ಅಕಿವಾಟೆ, ಬಸವರಾಜ್ ಜೀರ್ಗಾಳೆ, ಮಹಾದೇವ್ ಒಡೆಯರ್, ಅಭಿಜಿತ್ ಮಾನ್ಘಾವೆ, ಅವಿನಾಶ್ ಡೂಗನವರ್, ಶ್ರೀಕಾಂತ್ ಯಂಡೋಳಿ, ಶ್ರೀಶೈಲ್ ದೊಡ್ಡನವರ್, ತಾತಾಸಾಬ್ ಮಾಲ್ಗಾವೆ, ನಾಮದೇವ್ ಕೆರೆಕಾಯಿ, ಸಿದ್ದಪ್ಪ ಕವಟ್ಕೊಪ್, ಸಿದ್ದು ಬಾವಲಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಮೃತ್ಯುಂಜಯ್ ಹಿರೇಮಠ್ ವರದಿ ವಾಚನ ಮಾಡಿದರು.
ಸಾಲಿನ ಮಹಾಸಭೆಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ನಮ್ಮ ಸಂಘದ ಅಧ್ಯಕ್ಷರೇ, ಉಪಸ್ಥಿತರಿರುವ ಆಡಳಿತ ಮಂಡಳಿಯ ಸದಸ್ಯರೇ ಹಾಗೂ ಸಂಘದ ಯಾವತ್ತು ನಮ್ಮ ಸದಸ್ಯ ಮಿತ್ರರೇ ಹಾಗೂ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ನಮ್ಮ ಸಂಘವು ದಿನಾಂಕ ಮೂವತ್ತೊಂದು ಮೂರು ಮೂರು ಸಾವಿರದ ಮುನ್ನೂರ ನಲವತ್ನಾಲ್ಕು ಜನರನ್ನು ಸದಸ್ಯರು ಹೊಂದಿ ರೂಪಾಯಿ ಎರಡು ಕೋಟಿ ಅರವತ್ತೊಂಬತ್ತು ಲಕ್ಷಗಳಷ್ಟು ಷೇರು ಬಂಡವಾಳ ಇದ್ದು, ರೂಪಾಯಿ ಐದು ಕೋಟಿ ಮೂವತ್ತೈದು ಲಕ್ಷ ಕಾಯ್ದಿಟ್ಟ ನಿಧಿ ಹಾಗೂ ಇತರ ನಿಧಿಗಳನ್ನು ಹೊಂದಿದ್ದು, ರೂಪಾಯಿ ಇಪ್ಪತ್ತೊಂದು ಕೋಟಿ ನಲವತ್ತೆಂಟು ಠೇವುಗಳನ್ನು ಸಂಗ್ರಹಿಸಿ ರೂಪಾಯಿ ಇಪ್ಪತ್ತೆರಡು ಕೋಟಿ ಎಂಬತ್ತೆಂಟು ಲಕ್ಷ ಬ್ಯಾಂಕಿನಿಂದ ಸಾಲ ಪಡೆದು ರೂಪಾಯಿ ಮೂವತ್ಮೂರು ಕೋಟಿ ನಲವತ್ಮೂರು ಲಕ್ಷದಷ್ಟು ಸಾಲವನ್ನು ಸದಸ್ಯರಿಗೆ ಹಂಚಿ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತಾರು ಪ್ರತಿಶತ ಸಾಲವನ್ನು ವಸೂಲಿಸಿ ದಿನಾಂಕ ಮೂವತ್ತೊಂದು ಮೂರು ಇಪ್ಪತ್ತೈದಕ್ಕೆ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರ ಸಹಕಾರದಿಂದ ಮತ್ತು ಸಿಬ್ಬಂದಿಯವರ ಸಹಕಾರದಿಂದ ರೂಪಾಯಿ ತೊಂಬತ್ತೇಳು ಲಕ್ಷ ಎಪ್ಪತ್ತೊಂದು ಸಾವಿರಗಳಷ್ಟು ನಿವ್ವಳ ಲಾಭ ಗಳಿಸಿದ್ದು, ಇದಕ್ಕೆ ಸದಸ್ಯರ ಸಹಕಾರ ಪ್ರೋತ್ಸಾಹ ಸಹ ಇರ್- ಇರುತ್ತದೆ. ಮುಂದಿನ ದಿನಗಳಲ್ಲಿ ಇದೇ ಸಹಕಾರ ಪ್ರೋತ್ಸಾಹ ಇರಲಿ ಎಂದು ದೇವರಲ್ಲಿ ಕೇಳ ಕೇಳಿಕೊಳ್ತೇನೆ.
ಧರ್ಯಪ್ಪ ಅಕಿವಾಟೆ ನಿರೂಪಿಸಿದರು. ಮಹಾದೇವ್ ಒಡೆಯರ್ ವಂದಿಸಿದರು.
ಹೇಳಲಿಕ್ಕೆ ನಂಗೆ ತುಂಬಾ ಸಂತೋಷ ಅನಿಸುತ್ತದೆ. ಧನ್ಯವಾದಗಳು. ಎಲ್ಲ ನಾಯಕರಿಗೂ, ಸಹಕಾರಿ ಇಲಾಖೆ ಅಧಿಕಾರಿಗಳಿಗೂ, ಬೆಳಗ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಆಡಳಿತ ಮಂಡಳಿಗೂ, ಅಧಿಕಾರಿಗಳಿಗೂ, ಕಂದಾಯ ಇಲಾಖೆ ಅಧಿಕಾರಿಗಳಿಗೂ, ಕೃಷಿ ಇಲಾಖೆಯ ಅಧಿಕಾರಿಗಳಿಗೂ, ರಾಜ್ಯ ಸರ್ಕಾರದ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೂ ಹಾಗೂ ಎಲ್ಲ ಹಿತೈಷಿಗಳು ಗಳಿಗೂ ಹಾರ್ದಿಕ ಅಭಿನಂದನೆಗಳು. ಸಂಘದ ಪ್ರಗತಿಗೆ ನಿಸ್ವಾರ್ಥ, ಪ್ರಾಮಾಣಿಕ ಮತ್ತು ದಕ್ಷ ಸೇವೆ ಸಲ್ಲಿಸಿದ ಸಂಘದ ಸಂಘದ ಸಿಬ್ಬಂದಿ ವರ್ಗದವರಿಗೂ ಮತ್ತು ಸಂಘದ ಕಾರ್ಯಚಟುವಟಿಕೆಗಳಲ್ಲಿ ಭಾಗವಹಿಸಿ ನಮಗೆ ಸಹಕರಿಸಿದ ಎಲ್ಲ ವ್ಯವಹಾರಗಳಲ್ಲಿ ಬೆನ್ನೆಲುಬು ಆದ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರಿಗೂ, ಪ್ರತ್ಯಕ್ಷ ಹಾಗೂ ಪ್ರತ್ಯಕ್ಷವಾಗಿ ಸಹಕರಿಸಿದ ಎಲ್ಲ ಸದಸ್ಯರಿಗೂ ಹಾಗೂ ಮಹನೀಯರಿಗೂ ಹಾರ್ದಿಕ ಅಭಿನಂದನೆಗಳು ಸಲ್ಲಿಸಿ ವಾರ್ಷಿಕ ವರದಿಯನ್ನು ಮುಗಿಸುತ್ತೇನೆ.
ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.